ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಯಾವುದೇ ರೆಸಿಪಿ ಬಗ್ಗೆ ಹೇಳೋಕೆ ಬಂದಿಲ್ಲ. ಆದರೆ ಒಬ್ಬರು ಕೇಳಿದರು, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಕ್ಕಂಥ ಯಾವ್ದಾದ್ರು ವೀಡಿಯೋಸ್ಗಳನ್ನು ಹಾಕಿ, ಆ ಥರ ರೆಸಿಪಿಗಳನ್ನು ಹಾಕಿ ಅಂತೇಳಿ ಕೇಳಿದರು. ಅದಕ್ಕೆ ನಾನು ಅದ್ರ ಬಗ್ಗೆ ಕೆಲವೊಂದು ಒಂದು ರೆಸಿಪಿಗಳನ್ನು ಹಾಕೋಕ್ಕೂ ಮೊದಲು ಕೆಲವೊಂದು ಟಿಪ್ಸ್ಗಳನ್ನ ಕೊಡೋಣ ಅಂತೇಳಿ ಬಂದಿದ್ದೀನಿ. ತೂಕ ಕಡಿಮೆ ಮಾಡ್ಕೋಬೇಕು ಅಂತಂದರೆ ನಾವು ಕೆಲವೊಂದನ್ನು ಫಾಲೋ ಮಾಡಲೇಬೇಕಾಗಿರುತ್ತೆ. ಅದು ಏನಪ್ಪ ಅಂತಂದರೆ, ನಾವು ಸಕ್ಕರೆ ತಿನ್ನೋದು ಕಡಿಮೆ ಮಾಡಬೇಕು, ಸಿಹಿ ಐಟಮ್ಸ್ಗಳನ್ನು ತುಂಬ ಕಡಿಮೆ ಮಾಡಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಲ್ಲಿ ನಾವು ಸಣ್ಣ ಆಗಬೇಕು ಅಂತ ಅಂದ್ಕೊಂಡ ಮೇಲೆ ನಾವು ಸಣ್ಣ ಆಗ್ತಾಯಿದ್ದೀವಿ ಅಂತಕ್ಕಂಥ ಒಂದು ಭಾವನೆನ ಇಟ್ಕೋಬೇಕು, ಆಯಿತಾ? ಅವನ್ನೆಲ್ಲ ಇಟ್ಕೊಂಡು ನಾವು ಮತ್ತೆ ನಮ್ಮದೇನು ಡಯಟ್ ಪ್ಲ್ಯಾನ್ ಅನ್ನೋದಕ್ಕಿಂತ ನನ್ನ ಒಂದು ಏನಪ್ಪ ಅಂದರೆ, ನಾನು ಕೂಡ ಅಷ್ಟೇ, ನನಗೆ ನಾನು ಹೊತ್ತು ಮುಳುಗು ಏನಾರ ಜಕ್ಕಂಡೆ ಕೂತ್ಕೊಂಡಿರ್ತೀನಿ. ನಾನು ಯಾವಾಗಲೂ ಅದು ಇದು ತಿಂತಾನೆ ಇರ್ತೀನಿ. ನಾನು ಈ ರಾತ್ರಿಯೆಲ್ಲ ಎಮ್ಮೆಗಳೆಲ್ಲ ಹಿಂಗೆ ಹಿಂಗೆ ತಿಂತಿರ್ತಾವಲ್ಲ, ಹಂಗೆ ನಾನು ಮನೆಗಿದ್ರಂತೂ ಏನಾದರೂ ತಿಂತಾನೆ ಇರ್ತೀನಿ. ಆದರೂ ವೆಯ್ಟನ್ನು ನಾನು ಬ್ಯಾಲೆನ್ಸ್ ಮಾಡ್ತೀನಿ. ಅದು ಹೇಗೆ ಅಂತೇಳಿ ನಿಮಗೆ ಒಂದೊಂದು ರೆಸಿಪಿನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಫಾಲೋ ಮಾಡಿ. ಆಮೇಲೆ ನೀವು ಅಂದ್ಕೋಬೋದು, ಇದು ಯಾವುದೋ 30 ದಿನಗಳಲ್ಲಿ ಡಾಕ್ಟರ್ ಆಗಿರೋ ಬುಕ್ನಾಗೆ ಓದ್ಕೆ ಬಂದು ಹೇಳ್ತಾ ಇದ್ದಿದ್ದು ಅಂತೇಳಿ. ಹಂಗೆಲ್ಲ ಏನಿಲ್ಲ, ಇದು ನನ್ನ ಒಂದು ಸ್ವಂತ ಅನುಭವ. ಇದು ಯಾರು ಬೇಕಾದರೂ ಫಾಲೋ ಮಾಡಬಹುದು. ತುಂಬ ಈಸಿ ಆಗೈತೆ, ಇದನ್ನು ಕಷ್ಟ ಅಲ್ಲ, ಎಲ್ರಿಗೂ ಒಂದು ಇದನ್ನು ಹೇಳೋದಕ್ಕೆ, ಇದನ್ನು ಫಾಲೋ ಮಾಡಲಿಕ್ಕೆ ಡಾಕ್ಟರ್ ಆಗಲೇಬೇಕು ಅಂತ ಹೇಳಿ, ಇದು ಎಲ್ಲರೂ ಮಾಡಲೇಬೇಕಾದಂಥದ್ದು ಮತ್ತು ಎಲ್ಲರೂ ಕೂಡ ಮಾಡಬಹುದಾದಂಥದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋದಲ್ಲೇ ಹೇಳಿದೆ ಅಂತಂದರೆ ಕೆಲವರು ಬೇಜಾರಾಗುತ್ತೆ, ಇದು ವಟ ವಟ ಅಂತ ಒಟ್ಕೊಡ್ತಿರುತ್ತೆ ಯಾವಾಗಲೂ ಅಂತೇಳಿ. ಅದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಈ ಥರ ವಿಡಿಯೋಗಳಲ್ಲೂ ಕೂಡ ಕೆಲವೊಂದು ಒಂದೊಂದು ಸಲ ನಿಮಗೆ ಟಿಪ್ಸ್ ಕೊಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಇದನ್ನು ನೋಡಬಹುದು ಅಲ್ವಾ? ಹಾಗಾಗಿ ಅದು ಹೇಳ್ದಂಗೆ ಸಿಹಿ ಐಟಮ್ಸ್ಗಳನ್ನು ಕಡಿಮೆ ಮಾಡಿ, ಆಯಿತಾ? ಒಂದೇ ಸಲ ಬಿಡೋಕ್ಕೆ, ಒಂದೇ ಸಲ ಇದು ಮಾಡೋಕ್ಕೆ ಹೋಗಬೇಡಿ. ಎಲ್ಲದನ್ನು ಕೂಡ ಕ್ರಮೇಣ ಕ್ರಮೇಣ ಕಡಿಮೆ ಮಾಡ್ಕೊತ ಬರಬೇಕು. ಒಂದೇ ಸಲ ನಾವು ಬಿಡ್ತೀವಿ, ಒಂದೇ ಸಲ ನಾವು ಸಣ್ಣ ಆಗ್ತೀವಿ ಅಂದ್ಕೊಂಡ್ರೆ ಅದು ತುಂಬ ಕಷ್ಟ. ಅದನ್ನು ಮಾಡೋದಕ್ಕಾಗೋದಿಲ್ಲ. 2 ದಿನ ಆಗ್ತಿದ್ದಂಕಲೇ ಅದು ಬೇಸರ ಆಗುತ್ತೆ. ನಮ್ಮದು ನಾಲ್ಗೆ ರುಚಿ ಗೊತ್ತಲ್ಲ ನಿಮಗೆ, ಚೆನ್ನಾಗಿ ತಿಂದಿರ್ತೀವಿ, ಒಂದೇ ಸಲ ಬಿಡಬೇಕು ಅಂತಂದರೆ ನಮ್ಮ ತಲೆಗಳು ಕೇಳ್ತಾವ, ತಲೆಗಳು ನಿಂತರ ನಿಲ್ತಾವ? ಇಲ್ಲ. ಅದಕ್ಕೋಸ್ಕರ ಒಂದು ಯಾವುದೇ ಆಗಲಿ ಒಂದು ಗ್ರಾಜ್ಯುಯಲಿ ಆಗಿ ಅದು ಮೇಲೆ ಇರ್ತಾ ಹೋಗಬೇಕು. ಒಂದೇ ಸತಿ ಹೋಗಿ ನಾವು ಇದನ್ನು ಮಾಡ್ತೀವಿ ಅಂದರೆ ಅದು ತುಂಬ ಕಷ್ಟ ಅಲ್ವಾ? ಹಾಗಾಗಿ ನಾನು ನಂದು ತುಂಬ ತೂಕವನ್ನು ಬ್ಯಾಲೆನ್ಸ್ ಆಗಿ ಇಡೋದ್ರಲ್ಲಿ ಮುಖ್ಯ ಪಾತ್ರವನ್ನು ಏನು ವಹಿಸಿದೆ ಅಂತಂದರೆ, ಇದು ನಾನು ಮೊದಲೆಲ್ಲ ಈ ಸೂರ್ಯಕಾಂತಿ ಎಣ್ಣೆ, ಕಡಲೆ ಎಣ್ಣೆ ಬಳಸ್ತಾ ಇದ್ದೆ. ಅದಾದಮೇಲೆ ನಾನು ತೆಂಗಿನ ಎಣ್ಣೆಗೆ ನಾನು ಸ್ವಿಚ್ ಆದೆ, ಆಯಿತಾ? ಅದನ್ನು ನಾನು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ನನ್ನ ತೂಕ ಬ್ಯಾಲೆನ್ಸ್ ಇದೆ. ಹಂಗಂತೇಳಿ ನೀವು ಬಳಸ್ರಿ ಅಂತ ಹೇಳ್ತಾ ಇಲ್ಲ, ಇದು ನನ್ನ ಒಂದು ಅನುಭವ. ನಾನು ಮುಂದಿನ ವೀಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡಬೇಕು, ಎಲ್ಲರೂ ಮಾಡಬಹುದು ಮನೆಯಲ್ಲೇ ಇದ್ಕೊಂಡು, ಆ ಥರ ಸ್ಟೆಪ್ಸ್ನ ಹೇಳ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಫಾಲೋ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.